ಏನ್ ಚೆನ್ನಾಗಿಲ್ಲ ಅಂದ್ರೆ ಎಲ್ಲರೂ ಬ್ಯೂಟಿ ಪಾರ್ಲರ್ ಕರ್ಕೋದ್ಯಾ? ಹಾ, ಮಾತಾಡು ಮಾತಾಡು ಮಾತಾಡು, ನಾನು ಮೈಕ್ ಹಿಡ್ಕತ್ತೀನಿ.
ಮಾತಾಡಿ, ನೀವು ಮಾತಾಡಿ, ನೀವು ಮಾತಾಡಿ. Hi,
ಈ ವಿಶೇಷ ಕಾರ್ಯಕ್ರಮದ ಪ್ರಾಯೋಜಕರು ನಿದರ್ಶನ್ ಸಾರೀಸ್, ಜಯನಗರ ಮತ್ತು ರಾಮಮೂರ್ತಿ ನಗರ. ಇಲ್ಲಿವೆ ಬಜೆಟ್ ಫ್ರೆಂಡ್ಲಿ ಸಾರಿ ಕಲೆಕ್ಷನ್ಸ್, ರೇಷ್ಮೆ ಸೇರಿದಂತೆ ಎಲ್ಲಾ ಬಗೆಯ ಸೀರೆಗಳು, ಲೇಟೆಸ್ಟ್ ಟ್ರೆಂಡ್ನ ಸೀರೆಗಳು ನಿದರ್ಶನ್ ಸಾರೀಸ್ ಮಳಿಗೆಯಲ್ಲಿ ಲಭ್ಯ. ಆನ್ಲೈನ್ ಬುಕಿಂಗ್ಗೆ ಸಂಪರ್ಕಿಸಿ Nidarshan sarees dot com. Customer care ಸಂಖ್ಯೆ nine six zero six eight six seven four six seven.
thank you, thank you so much guys. Okay, thank you so much. Shri Sai gold palace ನಮ್ಗೆ ಇಲ್ಲಿ ಆ, ಪ್ರೀತಿಯಿಂದ ಕಳಿಸ್ ಕಳಿಸಿದ್ದೀರಾ. ಓಕೆ,
ಪ್ರೀತಿಯಿಂದ ಕಲ್ಸಿದಿಲ್ಲ, ಪ್ರೀತಿಯಿಂದ ಕರೆದಿದ್ದೀರಾ.
ಹೌದು. ಅಂಡ್ ಮತ್ತೊಂದ್ಸತಿ ಅಂದ್ರೆ ಆ, ಇವಾಗ ಫಸ್ಟ್ ಟೈಮ್ ಆಕ್ಚುಲಿ ನಾವು ಮೀಟ್ ಮಾಡ್ತಾ ಇದ್ದೀವಿ. ಬೇಡ,
ಬಿಗ್ ಬಾಸ್ ಅಲ್ಲಿ ನೂರ ಹದಿಮೂರು ದಿನ ಇದ್ದು ಫಸ್ಟ್ ಟೈಮ್ ಸಿಕ್ಕಿದವ.
ಆ, ಅಲ್ಲಿಂದ ಬಿಗ್ ಬಾಸ್ ಮನೆಯಿಂದ ಇವಾಗ ನಾವು ಫಸ್ಟ್ ಟೈಮ್ ಮೀಟ್ ಮಾಡುದು.
ಬಂದೇನ್ ಐದು ವರ್ಷ ಆಗಿದೆ, ಅದು ಮೊನ್ನೆ ತಾನೇ ಬಂದಿರೋದು.
ಅವರಿಗೆ ಆಕ್ಚುಲಿ ಅದೇ ತುಂಬಾ ಜಾಸ್ತಿ ದಿನ ಆಗ್ಲಿಲ್ಲ, ನನ್ಗೆ ಅದೇ ಆ, ಇದೆ ಎಲ್ಲ ಬಿಟ್ಟು ಒಂದು ದಿವಸ ಕೂಡ ಒಂದು ವರ್ಷ ಹಾಗೆ ಫೀಲ್ ಆಯ್ತು. ಓಕೆ,
ಹಾ, ಆಮೇಲೆ ಮಾತಾಡು.
ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಎಲ್ಲರಿಗೆ ಒಳ್ಳೇದಾಗ್ಲಿ. ಓಕೆ, ಹೀಗೇನೆ ನಮ್ಗೆ ಆ, ಕರಿತಾ ಇರಿ. ಓಕೆ,
ಇವಳು ಮಾತಾಡಿದ್ಲ ಇವತ್ತು, ಕೊಡು ಮೈ ಕತೆಗೆ ಮಾತಾಡಿ ಮುಗ್ಸು.
ಅಷ್ಟೇ.
ಅಷ್ಟು ಅಷ್ಟೇ ಅನ್ನಕ್ಕೆ ಇಷ್ಟು ಮೈಕ್ ಹಿಡ್ಕ ಇಷ್ಟೊತ್ತು ಮಾಡ್ದ. ಸತ್ಯವಾಗ್ಲೂ ಸಖತ್ ಖುಷಿ ಆಯ್ತು. ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಬಂದು ಸರ್ thank you sir ಕರ್ಸಿದ್ಕೆ, ಒಳ್ಳೇದಾಗ್ಲಿ ಸರ್. ತಗೋಣ ಮಾತಾಡೋಣ. ಏಯ್ ತಗೋಣ.
ಹಲೋ, ಚೆನ್ನಾಗಿದ್ದೀರಾ?
ಹಾ ಹಲೋ,
ಇವತ್ತು ನಮ್ಮ ತಮ್ಮ ಗಿಲ್ಲಿ, ನಮ್ಮ ತಂಗಿ ರಕ್ಷಿತಾ ಜೊತೆ ಬಂದಿದ್ದೀನಿ. ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಅವರು ನಮ್ಗೆ ಇಲ್ಲಿ ಕರೆಸಿ ತುಂಬಾ ಖುಷಿ ಆಯ್ತು ಇವತ್ತು. ಅಂಡ್ ನಿಮ್ಮನ್ನ ನೋಡಿ ಇನ್ನೂ ಖುಷಿ ಆಯ್ತು. ಈ ಪ್ರೀತಿನ ಹಿಂಗೆ ಕೊಡ್ತಾ ಇರಿ, ಎಲ್ಲ ಸಪೋರ್ಟ್ ಮಾಡಿ. Thank you, thank you so much, thank you.
ಸಾಯಿ ಗೋಲ್ಡ್ ಪ್ಯಾಲೇಸ್ನ ದಕ್ಷಿಣ ಬೆಂಗಳೂರು.
ಅಮ್ಮ ಡುಮಿಲ್ ಡಕ್ಕ, ನಿಮ್ ಪ್ರೀತಿ ಪ್ರೋತ್ಸಾಹ ಕೊನೆವರೆಗೂ ಹಿಂಗೆ ಉಳಿಸ್ಕೊತೀನಿ ಪಕ್ಕ.
Thank you so much. ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಬಂದು ಇಷ್ಟು ಬ್ಯುಸಿ ಇದ್ರು ನೀವೆಲ್ಲರೂ ಬಂದು ಈ ಕಾರ್ಯಕ್ರಮ ಇಷ್ಟು ಅಚ್ಚುಕಟ್ಟಾಗಿ ನಡೆದಿದೆ ಅಂದ್ರೆ ನೀವು ಮೂರು ಜನ ತುಂಬಾ ತುಂಬಾ ಕಾರಣರಾಗಿರ್ತಾರೆ. ಅಂಡ್ ಮತ್ತೊಮ್ಮೆ ಶರಣ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ, ಎಲ್ರನ್ನೂ ಕರ್ಸಿದ್ದಕ್ಕೆ, ಎಲ್ರನ್ನೂ ಮೀಟ್ ಮಾಡ್ಸಿದ್ದಕ್ಕೆ, ಹವ್ ಗಂಟೆಗಳಿಂದ ಕಾಯ್ತಾ ಇದ್ದಾರೆ ಅವ್ರನ್ನ ಮೀಟ್ ಮಾಡೋದಕ್ಕೆ. ಮತ್ತೊಮ್ಮೆ ಗಿಲ್ಲಿ ಅವ್ರನ್ನ thank you so much ಅಂತ ಹೇಳ್ತಾ ಅವ್ರನ್ನ ಬೀಳ್
ಎಂತ ಗೊತ್ತುಂಟಾ guys? Gilli Gilli Gilli. Thank you.
ಎಲ್ರಿಗೂ ತುಂಬಾ ಧನ್ಯವಾದಗಳು. ನಾನು ತಿರ್ಗಾ ಬರ್ತೀನಿ, ಸಮಯ ಸಿಕ್ತಾಗೆಲ್ಲ ಬರ್ತಾ ಇರ್ತೀನಿ ನಿಮ್ಮನ್ನ ನೋಡೋಕೆ.
thank you.
ಆ, ಧನ್ಯವಾದಗಳು.
ಅನ್ನು ಅವ್ರಿಗೆ ಕೊಡೋಣ. ಜೋರಾಗಿ ಒಂದ್ಸರಿ ಸೌಂಡ್ ಬರ್ಬೋದಾ? ಜೋರಾಗಿ ಕಿರ್ಚ್ಬೇಕು, ಇನ್ನ ಸಾಲ್ತಾ ಇಲ್ಲ. ಏ ಇವಾಗ ಒಟ್ಟಿಗೆ ಇಷ್ಟು ಜನನು ಸೇರಿ ವಿಸಿಲ್ ನೋಡಿದ್ರೆ ಹೆಂಗಿರುತ್ತೆ ಗೊತ್ತಾ? ಬರ್ತಾ ಇರ್ಲಿ, ಅವ್ರು ಹೋಗೋವರೆಗೂ ವಿಸಿಲ್ ಬರ್ತಾ ಇರ್ಬೇಕು.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.